ಬೆಳದಿಂಗಳೊಳಗೆ ಬೆಳಗುವ ಬೆಳ್ಳಿ ಬೆಟ್ಟವು ನೀವು, ಸ್ಫಟಿಕದ ಘಟದೊಳಗೆ ಒಳೆಯುವ ದಿವ್ಯ ದೀಪವು ನೀವು. ನಿಮ್ಮ ಒಳಗೂ ಬೆಳಗು, ನಿಮ್ಮ ಹೊರಗೂ ಬೆಳಗು, ಮುಟ್ಟುವಡೆ ಕೈಗೆ ಸಿಲುಕದು, ಚಿಂತಿಸುವಡೆ ಮನಕ್ಕೆ ನಿಲುಕದು, ಆ ನಿಮ್ಮ ಘನ ಶ್ರೀ ನಿಲುವು ನೋಡ ಶಿವಗುರು ಶ್ರೀ ಶಿವಕುಮಾರ ಪ್ರಭುವೆ. ಬಸವಾದಿ ಪ್ರಮಥರನ್ನ ಶ್ರೀ ಸಿದ್ಧಗಂಗಾ ಗುರು ಪರಂಪರೆಯನ್ನ ಭಕ್ತಿಯಿಂದ ಸ್ಮರಿಸಿಕೊಳ್ಳುತ್ತಾ, ಪ್ರಾತಸ್ಮರಣೀಯರು ಮಹಾಲಿಂಗದೊಳಗಾದ ಪರಮಪೂಜ್ಯ ಶ್ರೀ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳ ಶಿವಚೈತನ್ಯವನ್ನು ಭಕ್ತಿಯಿಂದ ಸ್ಮರಿಸುತ್ತಾ, ಈ ಪವಿತ್ರ ಸಮಾರಂಭದ ದಿವ್ಯ ನೇತೃತ್ವವನ್ನು ವಹಿಸಿರುವ ಪರಮಪೂಜ್ಯ ಗುರುದೇವರ ಶ್ರೀಚರಣಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ, ಈ ಸಮಾರಂಭದ ದಿವ್ಯ ಅಧ್ಯಕ್ಷತೆಯನ್ನು ವಹಿಸಿರುವ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ವಿಭೂತಿ ಶ್ರೀಚರಣಗಳಿಗೆ ಶರಣು ಸಮರ್ಪಿಸಿ, ಕಾರ್ಯಕ್ರಮವನ್ನು ಉದ್ಘಾಟಿಸಿದಂತಹ ಜಗದ್ಗುರು ಶ್ರೀ ಶ್ರೀ ಅನ್ನದಾನೇಶ್ವರ ಮಹಾಸ್ವಾಮಿಗಳವರಿಗೆ ಭಕ್ತಿಯ ಶರಣು ಸಮರ್ಪಿಸಿ, ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಶ್ರೀ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರಿಗೆ, ಪರಮಪೂಜ್ಯ ಶ್ರೀ ಶ್ರೀ ಕಲ್ಲಯ್ಯಜ್ಜಯ್ಯನವರಿಗೆ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಿಸಿ, ವೇದಿಕೆಯ ಮೇಲೆ ಆಸೀನರಾಗಿರುವಂಥ ಎಲ್ಲ ಹರಗುರು ಚರಮೂರ್ತಿಗಳಿಗೆ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಹರಗುರು ಚರಮೂರ್ತಿಗಳಿಗೆ ಶರಣು ಸಮರ್ಪಿಸಿ, ವೇದಿಕೆಯ ಮೇಲಿರುವಂತಹ ಎಲ್ಲ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಗಣ್ಯರೇ, ಅಧಿಕಾರಿ ವರ್ಗದವರೇ, ಶ್ರೀಮಠದ ಸದ್ಭಕ್ತರೇ, ಮಾತೆಯರೇ ಹಾಗೂ ಪ್ರೀತಿಯ ಮಕ್ಕಳೇ, ಪರಮಪೂಜ್ಯ ಶ್ರೀ ಉದ್ದಾನ ಶಿವಯೋಗಿಗಳವರ ಕಾರುಣ್ಯದ ಶಿಶುವಾಗಿ ಬೆಳೆದು ಶಿವಯೋಗದ ಶ್ರೀಗಿರಿಯ ನೇರಿದ ಪರಮಪೂಜ್ಯ ಶ್ರೀ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳವರ 117ನೇ ಜಯಂತಿ ಹಾಗೂ ಗುರುವಂದನಾ ಮಹೋತ್ಸವದ ಪವಿತ್ರ ಸಮಾರಂಭದಲ್ಲಿ ನಾವೆಲ್ಲರೂ ಭಾಗಿಗಳಾಗಿದ್ದೇವೆ. ನಮಗೆ ಪರಮ ಪೂಜ್ಯರು ಅಂತ ನಾವು ಸ್ಮರಿಸ್ಕೊಳ್ಳೋದಾದರೆ ನಮ್ಮ ಕಣ್ಣಿಗೆ ಎದುರಾಗೋದು ಬಸವಣ್ಣನವರು. ಏಕೆಂದರೆ ಬಸವಣ್ಣನವರದ ಸಂಕೀರ್ಣ ವ್ಯಕ್ತಿತ್ವ ಅಷ್ಟು ಮಹತ್ವದಾಗಿರುವಂಥದ್ದು. ಅದನ್ನು ಅನುಕರಣೀಯವಾಗಿ ಯಥಾವತ್ತಾಗಿ ಅದನ್ನು ಪಾಲಿಸಿದಂಥವರು ನಮ್ಮ ಪರಮ ಪೂಜ್ಯ ಶ್ರೀ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳವರು. ಸಿದ್ದಯ್ಯ ಪುರಾಣಿಕರು ಒಂದು ಕಡೆ ನಮ್ಮ ಪರಮ ಪೂಜ್ಯರನ್ನ ಕುರಿತು ಅದ್ಭುತವಾಗಿರುವಂಥ ಒಂದು ಮಾತನ್ನ ಹೇಳ್ತಾರೆ. ಈ ಸರ್ವಾಂಗ ಲಿಂಗಿಯಲ್ಲಿ ಯಾವುದನ್ನು ಮೆಚ್ಚುವುದು? ಅವರಲ್ಲಿರುವ ನಿಶ್ಚಿತ ಜ್ಞಾನವನ್ನೇ, ನಿರ್ಮಲಯ ಕ್ರಿಯೆಯನ್ನೇ, ಉಜ್ವಲ ವೈರಾಗ್ಯವನ್ನೇ, ಶಮದಮಾದಿ ದೈವಿ ಸಂಪತ್ತನ್ನೇ, ಬಹುಭಾಷಾ ಪಾರಂಗತಿಯನ್ನೇ, ಪವಿತ್ರ ಜೀವನವನ್ನೇ, ಬೆಕ್ಕಸ ಬೆರಗುಗೊಳಿಸುವ ಶಿಕ್ಷಣ ಸಂಸ್ಥೆಗಳ ಸ್ಥಾಪನೆಯನ್ನೇ, ವಿದ್ಯಾರ್ಥಿಗಳ ಮೇಲಣ ವಾತ್ಸಲ್ಯವನ್ನೇ, ಸಾಹಿತ್ಯ ಸಂಸ್ಕೃತಿಗಳ ಪೋಷಣೆಯನ್ನೇ, ಅವರಲ್ಲಿರುವಂತಹ ಕಾಯಕ ನಿಷ್ಠೆಯನ್ನೇ ಅಪಾರವಾಗಿ ತೋರುವ ಈ ಆಧ್ಯಾತ್ಮ ಸೂರ್ಯರ ಅಗಾಧವಾದ ಅವರ್ಣನೀಯವಾದ ವ್ಯಕ್ತಿತ್ವದ ಎಲ್ಲ ಅಂಶಗಳನ್ನು ಗುರುತಿಸಿ.
ಎಂದಿದ್ದಾರೆ. ಹೌದು, ಪರಮ ಪೂಜ್ಯರ ವ್ಯಕ್ತಿತ್ವವನ್ನು ಪರಿಚಯಿಸುವುದು ಒಂದೇ, ಈ ಸೂರ್ಯನನ್ನ ಜಗತ್ತಿಗೆ ಪರಿಚಯಿಸುವುದು ಒಂದೇ. ಆದರೂ ಪರಮಪೂಜ್ಯ ಗುರುದೇವರ ಆದೇಶದಂತೆ ಅವರ ಅನಂತ ವ್ಯಕ್ತಿತ್ವದ ಒಂದೆರಡು ಅಂಶಗಳನ್ನು ಹೇಳಲು ನಾನು ಪ್ರಯತ್ನಿಸುತ್ತೇನೆ. ನಮ್ಮ ಮಠದ ದಾಸೋಹಕ್ಕೆ ಸುದೀರ್ಘವಾದಂಥ ಇತಿಹಾಸ ಇದೆ. ಶ್ರೀ ಅಟವಿ ಶಿವಯೋಗಿಗಳಿಂದ ಅಲ್ಪ ಪ್ರಮಾಣದಲ್ಲಿ ಪ್ರಾರಂಭವಾಗಿ ಶ್ರೀ ಉದ್ದಾನ ಶಿವಯೋಗಿಗಳ ಕಾಲದಲ್ಲಿ ನೂರ್ಮಡಿಯಾಗಿ ಬೆಳೆಯಿತು. ಈ ಕ್ಷೇತ್ರದ ಗುರುಪರಂಪರೆಯ ಅನ್ನದಾಸೋಹ ಮತ್ತು ವಿದ್ಯಾದಾಸೋಹವನ್ನ ಸಾಸಿರ ಮಡಿಯಾಗಿ ಬೆಳೆಸಿ ಅದಕ್ಕೆ ಕ್ರಿಯಾತ್ಮಕವಾದ ಹೊಸ ಭಾಷ್ಯವನ್ನು ಬರೆದವರು ನಮ್ಮ ಪರಮಪೂಜ್ಯ ಶ್ರೀ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳವರು. ಅಯ್ಯ, ನಿಮ್ಮ ಶರಣರ ದಾಸೋಹಕ್ಕೆ ಎನ್ನ ತನು ಮನ ಧನ ಅಲಸದಂತೆ ಮಾಡಯ್ಯ, ತನು ದಾಸೋಹಕ್ಕೆ ಉಬ್ಬುವಂತೆ ಮಾಡು, ಮನ ದಾಸೋಹಕ್ಕೆ ಲೀಯವಹಂತೆ ಮಾಡು, ಧನ ದಾಸೋಹಕ್ಕೆ ಸವೆದು ಶರಣರ ದಾಸೋಹದಲ್ಲಿ ನಿರಂತರ ಆಡಿ ಹಾಡಿ ನೋಡಿ ಕೂಡಿಸಿ ಭಾವಿಸಿ ಸುಖಿಸಿ ಪರಿಣಾಮಿಸುವಂತೆ ಮಾಡು ಕೂಡಲ ಸಂಗಮ ದೇವ ಎನ್ನುತ್ತಾರೆ ಬಸವಣ್ಣನವರು. ಬಸವಣ್ಣನವರ ಈ ವಚನವನ್ನು ಸಂಪೂರ್ಣವಾಗಿ ತಮ್ಮ ಬದುಕಿಗೆ ಅಳವಡಿಸಿಕೊಂಡು ಇಡೀ ಮಾನವ ಕುಲವನ್ನು ಸರ್ವ ಸಮಾನವಾಗಿ ಕಂಡು ನಿತ್ಯ ಸಹಸ್ರಾರು ಮಂದಿ ವಿದ್ಯಾರ್ಥಿಗಳಿಗೆ, ಯಾತ್ರಾರ್ಥಿಗಳಿಗೆ ಮಹಾದಾಸೋಹದ ಸೇವೆಯನ್ನ ನೀಡಿ ಅದು ನಿರಂತರವಾಗಿ ಮುಂದುವರಿಯುವಂತೆ ಹರಸಿ ಆಶೀರ್ವದಿಸಿದ್ದಾರೆ. ಇನ್ನು ನಮ್ಮ ಶ್ರೀಮಠದಲ್ಲಿ ಎರಡು ವಿಧವಾದ ವಿದ್ಯಾದಾಸೋಹವನ್ನು ನಾವು ಕಾಣಬಹುದು. ಒಂದನೆಯದು ಲೌಕಿಕ ವಿದ್ಯಾದಾಸೋಹ, ಮತ್ತೊಂದು ಆಧ್ಯಾತ್ಮ ವಿದ್ಯಾದಾಸೋಹ. ನಮ್ಮ ಪೂಜ್ಯರು ಪ್ರಾಥಮಿಕ ಶಾಲೆಯಿಂದ ಹಿಡಿದು ಸ್ನಾತಕ ಪದವಿಯ ತನಕ ನೂರಾರು ಶಾಲಾ ಕಾಲೇಜುಗಳನ್ನು ಸ್ಥಾಪಿಸಿ ಮಠದಲ್ಲಿ ಸಹಸ್ರಾರು ಬಡ ವಿದ್ಯಾರ್ಥಿಗಳಿಗೆ ಅಶನ ವಸತಿ ಸೌಕರ್ಯಗಳನ್ನು ಉಚಿತವಾಗಿ ಕಲ್ಪಿಸಿ ಮಾತೃಮಡಿಲಿನ ವಾತಾವರಣವನ್ನು ಸೃಷ್ಟಿಸಿ ಯಾವುದಕ್ಕೂ ಕೊರತೆಯಾಗದಂತೆ ಕಾಪಾಡಿದರು. ಈ ಕ್ಷೇತ್ರವನ್ನು ಗ್ರಾಮೀಣ ಭಾಗಕ್ಕೂ ವಿಸ್ತರಿಸಿ ಗ್ರಾಮಾಂತರ ಜನತೆಯ ಬಡತನ ಹಾಗೂ ಅನಕ್ಷರತೆಯನ್ನು ಹೋಗಲಾಡಿಸುವಲ್ಲಿ ನಮ್ಮ ಪರಮ ಪೂಜ್ಯರು ಮಹತ್ವದ ಪಾತ್ರವನ್ನು ವಹಿಸಿದರು. ಇನ್ನು ಮೋಕ್ಷಕ್ಕೆ ಕಾರಣವಾದ ಆಧ್ಯಾತ್ಮ ವಿದ್ಯಾದಾಸೋಹಕ್ಕೆ ಬಹಳಷ್ಟು ಶ್ರಮಿಸಿದವರು ನಮ್ಮ ಪೂಜ್ಯರು. ಮಠದಲ್ಲಿ ಸರ್ವರಿಗೂ ಸಂಸ್ಕೃತ ಮತ್ತು ಶಾಸ್ತ್ರದ ಶಿಕ್ಷಣ, ವಚನಶಾಸ್ತ್ರ ಅಧ್ಯಯನ, ಪ್ರತಿನಿತ್ಯ ಸಾಮೂಹಿಕ ಪ್ರಾರ್ಥನೆಯೊಂದಿಗೆ ಪ್ರಸಾದವಾಣಿಯನ್ನು ಅನುಗ್ರಹಿಸುವುದು, ಪರಮ ಪೂಜ್ಯರೇ ಜನತೆಯ ಬಳಿಗೆ ಹಳ್ಳಿ ಹಳ್ಳಿಗೆ ಹೋಗಿ ವಿಶ್ವ ಮಾನವ ಧರ್ಮವಾದ ಬಸವಣ್ಣನವರ ವ್ಯಕ್ತಿತ್ವವನ್ನು ಪರಿಚಯಿಸಲು ಗ್ರಾಮಾಂತರ ಬಸವ ಜಯಂತಿಯನ್ನು ಆಯೋಜಿಸಿದರು. ಜೊತೆಗೆ ಶ್ರೀ ಜಗಜ್ಯೋತಿ ಬಸವೇಶ್ವರ ನಾಟಕ ಪ್ರದರ್ಶನದ ಮುಖೇನ ಆಧ್ಯಾತ್ಮ ಶಿಕ್ಷಣವನ್ನು ನೀಡಿ ನಾಡಿನ ಜನತೆಯನ್ನು ಸುಸಂಸ್ಕೃತರನ್ನಾಗಿಸಿ ಸ್ವಸ್ಥ ಸಮಾಜವನ್ನು ಸ್ಥಾಪಿಸಿದರು. ಶ್ರೀಮಠದಲ್ಲಿ ಅಧ್ಯಯನ ಹಾಗೂ ಸೇವೆಯಲ್ಲಿ ನಿರತರಾಗಿದ್ದ ಅದೆಷ್ಟೋ ಮಠಾಧಿಪತಿಗಳಿಗೆ ತಮ್ಮ ವರ್ತನೋಪದೇಶದಿಂದ ಸನ್ಮಾರ್ಗವನ್ನು ತೋರಿದ್ದಾರೆ.
ಒಟ್ಟಾರೆ ಶ್ರೀ ಅರವಿಂದ ಘೋಷ್ರವರು ಹೇಳುವಂತೆ, great saints have performed miracles, greater saints have railed at them, the greatest have both railed at them and performed them. ಮಹಾಮಹಿಮ ಮಹಾಂತರು ತಾವೇ ಪವಾಡಗಳನ್ನು ಸೃಷ್ಟಿ ಮಾಡುತ್ತಾರೆ, ಅವುಗಳನ್ನು ಲೋಕ ಕಲ್ಯಾಣಕ್ಕಾಗಿ ಬಳಸುತ್ತಾರೆ. ನಮ್ಮ ಮಹಾಶಿವಯೋಗಿಗಳು ತಮ್ಮ ಲಿಂಗ ಸಿದ್ಧಿಯ ಮುಖೇನ ಲೋಕ ಕಲ್ಯಾಣದ ಪವಾಡಗಳನ್ನೇ ಸೃಷ್ಟಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನನಗೆ ಒಂದು ಪುರಾಣದ ಕತೆ ನೆನಪಿಗೆ ಬರುತ್ತದೆ. ವರ್ತುಲ ಮಹರ್ಷಿಗಳು ಒಂದು ಆಶ್ರಮದಲ್ಲಿ ನೆಲೆಸಿರ್ತಾರೆ. ಅವರು ಜೀವಕಾರುಣ್ಯವನ್ನು ಹೊಂದಿ ತಮ್ಮ ಬದುಕನ್ನೇ ಸಕಲ ಜೀವರಾಶಿಗಳ ಸೇವೆಗೆ ಮುಡುಪಾಗಿಟ್ಟಿರುತ್ತಾರೆ. ಒಮ್ಮೆ ಅವರ ಸೇವಾ ಬದುಕು ಸ್ವರ್ಗಲೋಕದ ದೇವೇಂದ್ರನಿಗೂ ತಿಳಿಯುತ್ತದೆ. ತಮ್ಮ ಸೇವಕರಿಗೆ ಈ ಮಹಾತ್ಮರನ್ನ ಅಲ್ಲಿಗೆ ಕರೆತರಲು ಅವರಿಗೆ ಆಜ್ಞಾಪಿಸುತ್ತಾರೆ. ಆಗ ಸೇವಕರು ಆಶ್ರಮದ ಬಳಿಗೆ ಬಂದು ಸ್ವರ್ಗಕ್ಕೆ ಆಹ್ವಾನವನ್ನು ನೀಡಿದಾಗ ಆ ಮಹರ್ಷಿಗಳು ಒಂದಷ್ಟು ಪ್ರಶ್ನೆಗಳನ್ನು ನಾನು ಕೇಳ್ತೀನಿ, ಆಗ ನೀವು ಉತ್ತರಿಸಿದಾದ್ರೆ ಮಾತ್ರ ನಾನು ಸ್ವರ್ಗಕ್ಕೆ ಬರುತ್ತೇನೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಅಲ್ಲಿರುವಂಥ ಸೇವಕರು ಅದಕ್ಕೆ ಒಪ್ಪಿಗೆಯನ್ನು ನೀಡ್ತಾರೆ. ಆಗ ಮಹರ್ಷಿಗಳು ಕೇಳ್ತಾರೆ, ಸ್ವರ್ಗದಲ್ಲಿ ಹಸಿದವರಿದ್ದಾರೆ ಅಂತ ಪ್ರಶ್ನೆ ಕೇಳ್ತಾರೆ. ಆಗ ಇಲ್ಲ ಅನ್ನುವಂಥ ಉತ್ತರ ಬರುತ್ತೆ. ಹೋಗಲಿ, ನಿಮ್ಮ ಸ್ವರ್ಗದಲ್ಲಿ ದೀನದಲಿತರಿದ್ದಾರೆ ಎನ್ನುವಂಥ ಮಾತು ಬರುತ್ತೆ. ಆಗಲೂ ಸಹ ಇಲ್ಲ ಅನ್ನುವಂಥ ಮಾತೇ ಬರುತ್ತೆ. ಹೋಗ್ಲಿ, ನಿಮ್ಮ ಸ್ವರ್ಗದಲ್ಲಿ ಭವರೋಗಿಗಳಿದ್ದಾರೆ ಅಂತ ಕೇಳ್ತಾರೆ. ಇಲ್ಲ ಅನ್ನುವಂತಹ ಉತ್ತರವೇ ಬರುತ್ತಾರೆ. ಹಾಗಾದರೆ ನಿಮ್ಮ ಸ್ವರ್ಗದಲ್ಲಿ ನನಗೆ ಯಾವುದೇ ಕೆಲಸ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದೇ ರೀತಿಯಾಗಿ ನಮ್ಮ ಪರಮ ಪೂಜ್ಯರೂ ಸಹ ತಮ್ಮ ಜೀವನದ ಉದ್ದಕ್ಕಾಗೂ ಸಹ ಯಾವುದೇ ಭೋಗಕ್ಕಾಗಿ ಮತ್ತೆ ಪ್ರಚಾರಕ್ಕಾಗಿ ಅಪೇಕ್ಷೆಯನ್ನು ಪಟ್ಟವರಲ್ಲ. ನತ್ವಹಂ ಕಾಮಯೇ ರಾಜ್ಯಂ ನ ಸ್ವರ್ಗಂ ನ ಪುನರ್ಭವಂ ಕಾಮಯೇ ದುಃಖತಪ್ತಾನಾಂ ಪ್ರಾಣಿನಾಂ ಅರ್ತಿನಾಶನಂ ಎನ್ನುವಂತೆ ನನಗೆ ರಾಜ್ಯ ಪ್ರಾಪ್ತಿ ಬೇಡ, ಸ್ವರ್ಗ ಸುಖವೂ ಬೇಡ, ಅಥವಾ ಪುನರ್ಜನ್ಮವೂ ಬೇಡ, ಆದರೆ ದುಃಖ ತಪ್ತರ ನೋವ ಕಳೆವ ಭಾಗ್ಯವೊಂದೇ ಸಾಕು ಎನ್ನುವಂತೆ ನಮ್ಮ ಪೂಜ್ಯರು ಜಗತ್ತೆಲ್ಲವೂ ನಿದ್ದೆಗಣ್ಣಿನಲ್ಲಿರುವಾಗಲೇ ತಾವು ಎಚ್ಚರವಾಗಿ ಇಷ್ಟಲಿಂಗ ಪೂಜಾ ತಪಸ್ಸಿನಲ್ಲಿ ಮಗ್ನರಾಗಿ ಲಿಂಗ ತಪಸ್ಸಿನ ಫಲವನ್ನ ಲೋಕದ ಸುಖಕ್ಕಾಗಿ ಧಾರೆ ಎರೆದಿದ್ದಾರೆ. ಅದೆಷ್ಟೋ ಬಾರಿ ಬಿಸಿಲಿನಲ್ಲಿ ಕಪಿಲೆ ಎಳೆದು ಗದ್ದೆ ಪೈರಿಗೆ ನೀರುಣಿಸಿದ್ದಾರೆ, ಸೌದೆ ಹೊಡೆದಿದ್ದಾರೆ, ಬೆಂಕಿಯ ಮುಂದೆ ನಿಂತು ಮುದ್ದೆ ತಿರುವಿದ್ದಾರೆ, ಎಲ್ಲ ಶ್ರಮಿಕ ಕಾಯಕವನ್ನು ಮಾಡಿದ್ದಾರೆ. ಅವರ ಉದ್ದೇಶ ತನ್ನಾಶ್ರಯಿಸಿಕೊಂಡಿರುವ ಮಕ್ಕಳ ಸುಖಕ್ಕಾಗಿ, ಅಶನ ವಸತಿ ಬೇಡಿ ಬಂದ ಅನಾಥ ಲೋಕದ ಸುಖಕ್ಕಾಗಿ, ಬೇಡನಿಗೆ ಕೈಲಾಸ ನೀಡಮಗೆ ಕಾಯಕ ಎನ್ನುವ ಶರಣತತ್ವದಲ್ಲಿ ಅಚಲವಾದ ನಂಬಿಕೆಯನ್ನು ಇಟ್ಟವರು ನಮ್ಮ ಪರಮ ಪೂಜ್ಯರು. ಅವರು ಭೌತಿಕವಾಗಿ ನಮ್ಮ ಜೊತೆ ಇಲ್ಲವಾದರೂ ಅವರ ಚೈತನ್ಯ ಶಕ್ತಿ ಸದಾಕಾಲ ನಮ್ಮ ಜೊತೆಗೆ ಇಲ್ಲಿ ಇರುತ್ತೆ, ನಮ್ಮೆಲ್ಲರನ್ನ ಪೊರಿತಾ ಇದೆ ಅಂತಕ್ಕಂತಹ ಭಾವನೆಯನ್ನು ನಾನು ವ್ಯಕ್ತಪಡಿಸುತ್ತಾ, ಈ ಪವಿತ್ರ ಸಮಾರಂಭದ ವೇದಿಕೆಯಲ್ಲಿ ಆಸೀನರಾಗಿರುವ ಎಲ್ಲ ಪರಮಪೂಜ್ಯರ ಪ್ರಸಾದವಾಣಿಯನ್ನು ಪಡೆದು ಪರಮಪೂಜ್ಯ ಶ್ರೀ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳು ಆಚರಿಸಿ ತೋರಿದ ಸನ್ಮಾರ್ಗಗಳಲ್ಲಿ ನಡೆದು ಬದುಕನ್ನು ಸಾರ್ಥಕಗೊಳಿಸಿಕೊಂಡಿದ್ದೇ ಆದರೆ ಈ ಪವಿತ್ರ ಜಯಂತಿಯು ಸಾರ್ಥಕವಾಗುತ್ತದೆ ಎಂದು ಭಾವಿಸಿ ನನ್ನ ನುಡಿನಮಗಳನ್ನು ಪರಮಪೂಜ್ಯ ಗುರುದೇವರ ಶ್ರೀಪಾದಗಳಿಗೆ ಸಮರ್ಪಿಸುತ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.